ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಟೈಗರ್ ಪ್ರಭಾಕರ್ ಅವರು ನಟಿಸಿರುವ ಕಲಿಯುಗ ಭೀಮ ಅನ್ನುವ ಸಿನಿಮಾದಿಂದ ಕೈತುತ್ತು ಕೊಟ್ಟೋಳೆ I love you mother India ಅನ್ನುವ ಹಾಡನ್ನು ಹಾಡುತ್ತೇನೆ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಹಾಡನ್ನು ಕೇಳಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಈ ತಾಯಿಯ ಹಾರ್ಟು ಆ ಮೌಂಟ್ ಎವರೆಸ್ಟು, ಆ ಶಿಖರದ ವೇಟು ಅಹ ತಿಳಿದವರೆಷ್ಟು. ಕೈತುತ್ತು ಕೊಟ್ಟೋಳೆ I love you my mother India, mother India. ಯಾವತ್ತು ಕಾಯೋಳೆ I don't to leave my mother India, mother India. ತಾಯಿಗೆ ಮಿಗಿಲಾದ ಗಾಡಿಲ್ಲ ಅಂತ ನಂಬಿರೋ ಸನ್ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ಈ ಕಂಡೆಯ. ಕೈತುತ್ತು ಕೊಟ್ಟೋಳೆ I love you my mother India, mother India. Food ಇಲ್ಲದೆ ಕ್ಲಾತ್ ಇಲ್ಲದೆ ನಿಂತಿದ್ದೆ ನಾನು ಫುಟ್ಪಾತಲ್ಲೊಂದು ದಿನ. ಕಣ್ಣಿದ್ದು ನೋಡದೆ ಹೋದರು ಫುಡ್ಡು ಕ್ಲಾತ್ ಇದ್ದ ಎಷ್ಟೋ ಜನ. ಮುಚ್ಚಿದ್ದ ಕಣ್ಣಿನ ಮೇಲಿದ್ದ ನೋವ ಮುಟ್ಟಿತು ಒಂದು ಕೈ. ಅತ್ತಿದ್ದ ಕೆನ್ನೆಗೆ ಮೆತ್ತಿದ್ದ ಬಿಸಿ ಕಂಬನಿ ಒರೆಸಿದ್ದ ಕೈ. ಕೊಡುಗೈ ದೇವರನ್ನು ನಾ ಕಾಣೆ ಕಾಣೆ, ನನಗೆ ನೀನೆ ದೈವವೇ ನಿನ್ನಾಣೆ. ಕೈ ತುತ್ತು ಕೊಟ್ಟೋಳೆ I love you my mother India, mother India. Bed ಇಲ್ಲದೆ ಬ್ಲಡ್ ಇಲ್ಲದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮ್ಮಮ್ಮ ಅಲ್ಲಿಗೆ ಬರದಿದ್ದರೆ ನನ್ನ ಡೆಡ್ ಬಾಡಿ ಶೋಕೇಶಲ್ಲಿ. ಬಂದಳು ನಮ್ಮಮ್ಮ ಬಂದಳು ಎಲ್ಲ ದೇವರ ನಡುಗಿಸಲು. ಪ್ರೀತಿಯ ಔಷಧ ಬಾಡಿಗೆ ಕೊಟ್ಟು ಮಗನನ್ನ ಬದುಕಿಸಲು. ಅಮ್ಮ ಎಂಬ ಮಾತಲಿ ಇದೆಯೋ ಮೆಡಿಸನ್, ಮಗನೇ ಎಂದ ಕೂಡಲೇ ಲೈಫೋ ಮೈ ಸನ್. ಕೈ ತುತ್ತು ಕೊಟ್ಟೋಳೆ I love you my mother India, mother India. Hand ಕೆಸರಾದರೆ ತಾನೇನೆ ನಮ್ಮ ಮೌತ್ ಮೊಸರಾಗುವುದು. ವರ್ಕೇ ವರ್ಷಿಪ್ಪು ಎಂದರೆ ಸುತ್ತ ಗ್ಲೋಬಲ್ಲಿ ಹೆಸರುಳಿಯುವುದು. ದೇವರು ಕೊಟ್ಟಿದ್ದು ಹಂಚೋಕೆ ಕೂಡಿ ಇಟ್ಟರೆ ತಪ್ಪು ಮಗ. ಬಡವರ ಸೇವೆಯೇ ಪೂಜೆಯು ಅಂದ ಮಮ್ಮಿಗೆ ಜೈ ಜೈ ಈಗ. ನಾನೇ ಕರುವು ಆದರೆ ಅವಳೇ ಹಸುವು, ಅಂಬಾ ಎಂದ ಕೂಡಲೇ ಇರದೋ ಹಸಿವು. ಕೈ ತುತ್ತು ಕೊಟ್ಟೋಳೆ I love you my mother India, mother India.
ಯಾವತ್ತು ಕಾಯೋಳು I don't leave my mother India, mother India. ತಾಯಿಗೆ ಮಿಗಿಲಾದ ಗಾಡಿಲ್ಲ ಅಂತ ನಂಬಿರೋ ಸನ್ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ಕಂಡೆಯ. ಧನ್ಯವಾದಗಳು.